ಎಲ್ಲರಿಗೂ ನಮಸ್ಕಾರ. Welcome back to my channel Bhairavi Gowda vlogs in Kannada. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ.
Bhairavi Gowda vlogs in Kannada ಅಂತ ಹೇಳ್ತಾ ಇದೆ ಹಿಂದ್ಗಡೆ. ನಾನೇನು ಮಾಡೋಕ್ಕೆ ಹೊರಟಿದ್ದೀನಿ ಅಂದರೆ ವೆಜ್ ರೋಲ್ ಮಾಡ್ತಾಯಿದ್ದೀನಿ ಇವತ್ತಿನ ರೆಸಿಪಿ. ವೆಜ್ ರೋಲ್ ಮಾಡಲಿಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ಇಲ್ಲಿ ಬರೀ ನಾನು ವೆಜಿಟೇಬಲ್ಸ್ ಮಾತ್ರ ತೋರಿಸ್ತಾ ಇದ್ದೀನಿ. ಸೊ ಈರುಳ್ಳಿ ಒಂದು, ಇಲ್ಲಿ ಗೆಡ್ಡೆಕೋಸು ತೊಗೊಂಡಿದ್ದೀನಿ. ನೀವು ಗೆಡ್ಡೆಕೋಸು ಬದಲಿಗೆ ಕ್ಯಾಬೇಜ್ ಹಾಕೋಬೋದು. ನನಗೆ ಕ್ಯಾಬೇಜ್ ಮನೇಲಿ ಇರಲಿಲ್ಲ, ಸೊ ಅದಕ್ಕೋಸ್ಕರ ನವಿಲು ಕೋಸು ಹಾಕ್ಕೊಂಡಿದ್ದೀನಿ ನಾನು. ನವಿಲು ಕೋಸು ಬದಲು ಕ್ಯಾಬೇಜ್ ಹಾಕ್ಕೊಂಡ್ರು ಟೇಸ್ಟ್ ಚೆನ್ನಾಗಿರುತ್ತೆ, ಅದು ಆಪ್ಷನಲ್ಲು. ಬೀನ್ಸ್ ಕೂಡ ನಾನಿಲ್ಲಿ ಎರಡೇ ಎರಡು ಬೀನ್ಸ್ ತೊಗೊಂಡು ಆ್ಯಡ್ ಮಾಡಿದ್ದೀನಿ. ನೀವು ಆಪ್ಷನಲ್ ಬೀನ್ಸ್ ಕೂಡ ಹಾಕೋಬೋದು. ನಿಮ್ಗೆ ಯಾವ ವೆಜಿಟೇಬಲ್ ಇಷ್ಟ ಆಗುತ್ತೋ ಅದು ಹಾಕೋಬೋದು. ಸ್ವಲ್ಪ ಕಾರ್ನ್ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ tomato, capsicum, carrot. Carrot quantity ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಮತ್ತು ಕ್ಯಾಪ್ಸಿಕಮ್ ಇದ್ರೇ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲಿ ಮೈದಾ ಹಿಟ್ಟು ಕಲಸಿ ಕೂಡ ಇಟ್ಕೊಂಡಿದ್ದೀನಿ. ನಾನು ಮೈದಾ ಹಿಟ್ಟು ಹಾಕುವಂಥ ಐಡಿಯಾ ಇರಲಿಲ್ಲ. ಸೊ ಮೈದಾ ಹಿಟ್ಟು ಮನೇಲಿ ಸ್ವಲ್ಪ ಇತ್ತು, ಅದು ಖಾಲಿ ಮಾಡೋಣ ಅಂತ ಹೇಳಿ ಮೈದಾ ಹಿಟ್ಟನ್ನೇ ಕಲಸಿಟ್ಕೊಂಡಿದ್ದೀನಿ. ನೀವು ಬೇಕಂದರೆ ಗೋಧಿ ಹಿಟ್ಟಲ್ಲೂ ಮಾಡ್ಕೋಬೋದು ಅಥವಾ ಎರಡು ಮಿಕ್ಸ್ ಮಾಡಿ ಕೂಡ ಮಾಡ್ಕೋಬೋದು. ಹೇಗೆ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ಸೊ ಸ್ಟಾರ್ಟ್ ಮಾಡೋಣ ಬನ್ನಿ.
ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಬೆಣ್ಣೆ ಇತ್ತು ಮನೇಲಿ, ಅದರಿಂದ ನಾನು ಬೆಣ್ಣೆ ಕೂಡ ಹಾಕ್ತಾಯಿದ್ದೀನಿ. ಇದು ಕೂಡ ಆಪ್ಷನಲ್ಲು, ನೀವು ಬೇಕಂದರೆ ಫುಲ್ಲು ಎಣ್ಣೆಲೇ ಮಾಡ್ಕೋಬೋದು. ಸೊ ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಹಾಕಿದ್ರೆ ಸಾಕು. ಇವಾಗ ಆನಿಯನ್ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಉಳಿದಿರ್ತಕ್ಕಂಥ ಈ ತರಕಾರಿಗಳೇನಿದೆ ಇದೆಲ್ಲ ಸುಮ್ಮನೆ ಒಂದು ಒನ್ ನಿಮ್ ಒಂದರಿಂದ ಎರಡು ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಯಾಕಂದರೆ ಫುಲ್ಲು ಬೇಯಿಸೋದು ಬೇಡ. ಫುಲ್ಲು ಫ್ರೈ ಆದರೆ ಏನಾಗ್ಬಿಡುತ್ತೆ, ಒಂಥರ ಪಲ್ಯ ತಿಂದಂಗೆ ಅನಿಸುತ್ತೆ. ಸೊ ಸ್ಯಾಂಡ್ವಿಚ್ಗೆ ಮತ್ತು ರೋಲ್ಸ್ಗೆಲ್ಲನೂ ಅರ್ಧಂಬರ್ಧ ಬೆಂದಿದ್ರೆ ಸಾಕಾಗತ್ತೆ. ಬೀನ್ಸ್ ಹಾಕ್ತಾಯಿದ್ದೀನಿ. ಬೀನ್ಸ್ ಕೂಡ ಪ್ಯೂರ್ಲಿ ಆಪ್ಷನಲ್, ನೀವು ಬೇಕಂದರೆ ಹಾಕ್ಬೋದು. ಆ್ಯಂಡ್ ಇವಾಗ ನಾನು ನವಿಲು ಕೋಸು ಹಾಕ್ತಾಯಿದ್ದೀನಿ. ಇದ್ರ ಬದಲು ನೀವು ಕ್ಯಾಬೇಜ್ ಹಾಕೋಬೋದು. ನಿಮ್ಗೆ ಯಾವ್ದು ಇಷ್ಟನೋ ಆ ತರಕಾರಿಗಳನ್ನ ಹಾಕ್ಕೊಂಡು ಹೆಲ್ದಿಯಾಗಿ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಇವಾಗ ಕ್ಯಾರೆಟ್ ಹಾಕ್ತಾಯಿದ್ದೀನಿ. ಇದು ನನ್ನ ಕುಕ್ಕಿಂಗ್ ಪಾರ್ಟ್ನರ್ ಮನಿ ಪ್ಲ್ಯಾಂಟ್, ಚಿಕ್ಕದು ಇಟ್ಕೊಂಡಿದ್ದೀನಿ ನಾನು. ಆ್ಯಕ್ಚುಲಿ ಇದು ಗ್ಲಾಸು.
ಗ್ಲಾಸಲ್ಲಿ ನಾನು ಇದು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಕುಕಿಂಗ್ ಪಾರ್ಟ್ನರ್ ಕಾರ್ನ್ ಹಾಕ್ತಾಯಿದ್ದೀನಿ. ಇದಕ್ಕೆಲ್ಲನೂ ನನ್ನ ಮಗಳು, ದೊಡ್ಡ ಮಗಳಿದ್ದಾಳಲ್ಲ ಯುಕ್ತ, ಯುಕ್ತ ಚಿಕ್ಕವಳ ಹೆಸರು ಧನ್ವಿತಾ. ಯುಕ್ತ ತುಂಬ ಹೆಲ್ಪ್ ಮಾಡ್ತಾಳೆ ನನಗೆ. ಸೊ ನನ್ನ ಹಸ್ಬೆಂಡ್ ಕೂಡ, ಅವರು ಕೂಡ ತುಂಬ ಹೆಲ್ಪ್ ಮಾಡ್ತಾರೆ. ಬಟ್
ಇವಳು ಧನ್ವಿತಾ, ನನ್ನ ಚಿಕ್ಕ ಮಗು ಇದು. ನನಗೆ ಎರಡು ಬೀನ್ಸ್ ಕಟ್ ಮಾಡಿಕೊಡ್ತು ಮತ್ತು ಒಂದು ಗೆಡ್ಡೆಕೋಸು ಕಟ್ ಮಾಡಿಕೊಡ್ತು. ತುಂಬ ಖುಷಿ ಆಯಿತು ನನಗೆ. ನಂಗೆ ವಿಡಿಯೋ ಮಾಡಲಿಕ್ಕೆ ಇಬ್ಬರು ಮಕ್ಕಳು ತುಂಬ ಹೆಲ್ಪ್ ಮಾಡ್ತಾರೆ, ಸಪೋರ್ಟಿವ್ ಆಗಿದ್ದಾರೆ. ನಮ್ಮ ಹಸ್ಬೆಂಡ್ ಕೂಡ ಅಷ್ಟೇ. ಯುಕ್ತ ನನಗೆ ಟ್ರೈಪೋಡ್ ಇಟ್ಕೊಡೋದಾಗಲಿ, ಲೈಟಿಂಗ್ಸ್ ಸೆಟ್ ಮಾಡಿಕೊಡೋದಾಗಲಿ ಎಲ್ಲ ಮಾಡ್ತಾಳೆ. ಇದು ನನ್ನ ಚಿಕ್ಕ ಮಗು ನೋಡಿ ಧನ್ವಿತಾ ಅಂತ. She is very naughty girl.
ಅವಳು ನನಗೆ ವೆಜಿಟೇಬಲ್ಸ್ ಕಟ್ ಮಾಡಿಕೊಟ್ಲು, ಗೆಡ್ಡೆಕೋಸು.
ಹೀಗೆ ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ರೆ ವಿಡಿಯೋ ಮಾಡೋದಕ್ಕಾಗಲಿ ಯಾವುದೇ ಒಂದು ವಿಷಯದಲ್ಲಾಗಲಿ ಖುಷಿ ಇರುತ್ತಲ್ವ. ಸೊ thank you, ನನ್ನ ಇಬ್ಬರು ಮಕ್ಕಳಿಗೂ thanks ಹೇಳ್ತಾ ಇದ್ದೀನಿ ಇದ್ರ ಮೂಲಕ.
ಫೋನ್ ಬೇಕಂತಾರೆ, ಇಲ್ಲ ಟಿ ವಿ ನೋಡ್ಬೇಕಂತಾರೆ. ಸೊ ಹೋಮ್ವರ್ಕ್ ಎಲ್ಲ ಮುಗಿಸಿ ಓದಿದ್ದೆಲ್ಲ ಮುಗಿಸಿದ್ಮೇಲೆ ಏನು ಮಾಡೋದು ಏನು ಮಾಡೋದು ಫೋನ್ ಮಾಡೋಣ ಅಂತ ಅದ್ರ ಬದಲು ಈ ಥರ ಚಿಕ್ಕ ಪುಟ್ಟ ಕೆಲಸಗಳನ್ನ ಕೊಟ್ಟರೆ, ಬಟ್ ಹರಿತವಾದ ಚಾಕು ಕೊಡಬೇಡಿ, ಸ್ವಲ್ಪ ಮೊಂಡ ಇರೋ ಚಾಕು ಕೊಟ್ಟರೆ ಸೊ ನಮಗೂ ಭಯ ಇರಲ್ಲ, ಅವ್ರಿಗೂ ಏನಾದರೂ ಬೈ ಮಿಸ್ಟೇಕ್ ಆಗಿ ಹಿಂಗೆ ಕಟ್ ಸ್ಕಿನ್ನಿಗೆ ಬಿತ್ತಂದ್ರೂ ಏನೂ ಕಟ್ಟಾಗಲ್ಲ.
ನಾನು
ಸೊ ನಾನು ಸ್ವಲ್ಪ ಮೊಂಡ ಇರೋ ಚಾಕು ಇಟ್ಕೊಂಡಿದ್ದೀನಿ, ಅದನ್ನು ಮಕ್ಕಳಿಗೆ ಅಂತ ಅವ್ರು ತುಂಬ ಇದು ಮಾಡಿದಾಗ ಅವ್ರ ಜೊತೆ ಕುತ್ಕೊಂಡು ಕೂಡ ನಾನು ಕಟ್ ಮಾಡ್ತೀನಿ, ಅವರನ್ನೇ ನಾನು ಬಿಡಲ್ಲ. ಸೊ
ಇವಾಗ ಟೊಮೆಟೊ ಆ್ಯಡ್ ಮಾಡ್ತಾಯಿದ್ದೀನಿ. ಟೊಮೆಟೊ ಕೂಡ ಒಂದು ಮೂವತ್ತರಿಂದ ಒಂದು ನಿಮಿಷ ಫ್ರೈ ಆಗಲಿ. ಟೊಮೆಟೊ ಹಾಕಿದ್ಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಪುಡಿ ಉಪ್ಪು ಬಳಸ್ತಾ ಇದ್ದೀನಿ ನಾನಿಲ್ಲಿ. ಕಲ್ಲುಪ್ಪು ಹಾಕಿದ್ರೆ ಅದು ಕರಗಲ್ಲ ಅಲ್ಲ, ಸೊ ಪುಡಿ ಉಪ್ಪು ಹಾಕ್ತಾಯಿದ್ದೀನಿ. ಇದಾದಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ, ಅದು ಟೇಸ್ಟಿಗೋಸ್ಕರ ಅಷ್ಟೇ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನೇ ಮನೇಲಿ ಮಾಡಿರೋದಿದು. ಒಂದು ಸುಮಾರು ಒಂದು ಟ್ವೆಂಟಿ ಡೇಸ್ ಮೇಲೇ ಆಯಿತು, ಏನೂ ಹಾಳಾಗಿಲ್ಲ. ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನಿಮಗೆ ಬೇಕಂದರೆ ಹೇಗೆ ಮಾಡೋದು ಅಂತ ಕಮೆಂಟ್ ಮಾಡಿ, ನಾನು ಹೇಳ್ಕೊಡ್ತೀನಿ. ಮತ್ತು ಇವಾಗ ಗರಂ ಮಸಾಲ ಆ್ಯಡ್ ಮಾಡ್ತಾಯಿದ್ದೀನಿ. ಗರಂ ಮಸಾಲ
ಅರಿಶಿನ ಪುಡಿ, ಗರಂ ಮಸಾಲ ಪುಡಿ, ಖಾರದ ಪುಡಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಖಾರದ ಪುಡಿ ಹಾಕ್ಕೊಳ್ಳಿ, ಚಿಲ್ಲಿ ಪೌಡರ್ ಅಂತಾರೆ. ಸೊ ಇವಾಗ ನಾನು ಏನು ಕ್ಯಾಪ್ಸಿಕಮ್ ಒಂದು ಉಳಿದಿತ್ತಲ್ಲ, ಸೊ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ರೋಲ್ ಮಾಡಿಕೊಡ್ಲಾ?
ಗೊಜ್ಜು ಗೊಜ್ಜಿಲ್ವಾ?
ಗೊಜ್ಜೆಲ್ಲ
ಅಲ್ಲಿ ಒಂದೊಂದೇ ಚಪಾತಿ ಆದ ತಕ್ಷಣ ನನಗೆ ಅದು ಆ ಮಸಾಲಾನ ಹಾಕಿ ಸ್ಪ್ರೆಡ್ ಮಾಡಿ ತೋರ್ಸೋಕ್ಕೆ ಬಿಡಲಿಲ್ಲ.
ಸೂಪರಾಗಿದೆ.
ಅಷ್ಟೊತ್ತಿಗಾಗಲೇ ಇಬ್ಬರು ಬೇಕು ಬೇಕಂತ ಇಸ್ಕೊಂಡ್ಬಿಟ್ಟು ತಿಂತಾಯಿದ್ದಾರೆ. ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ ನೋಡಿ.
ತುಂಬ ಚೆನ್ನಾಗಿದೆ, ತುಂಬ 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 ಚೆನ್ನಾಗಿದೆ.
ಆ ಚಪಾತಿಗೆ ಮತ್ತು ಸ್ವಲ್ಪ ಮಯೋನೀಸು ಮತ್ತು ಸ್ವಲ್ಪ ಟೊಮೆಟೊ ಕೆಚಪ್ನ ಸ್ಪ್ರೆಡ್ ಮಾಡ್ಕೊಳ್ಳಿ. ಅದಾದಮೇಲೆ ನಾವು ಮಾಡಿಟ್ಕೊಂಡಿದ್ವಲ್ಲ ಆ ಫ್ರೈ ಏನು ಮಾಡಿಟ್ಕೊಂಡಿದ್ವಿ ವೆಜಿಟೇಬಲ್ಸ್ನ, ಅದು ಸೆಂಟ್ರಲ್ಲಿ ಹಿಂಗೆ ಹಾಕಿಬಿಟ್ಟು ರೋಲ್ ಮಾಡಿದ್ರೆ ರೆಡಿ ಟು ಈಟ್.
ನೋಡಿ ಫ್ರೆಂಡ್ಸ್, ಆಫೀಸಿಂದ ಬಂದು ಫೇಸ್ ವಾಶ್ ಮಾಡ್ಕೊಂಡು ಕೈಕಾಲು ತೊಳ್ಕೊಂಡು ಹಾಗೆ ಫಾರ್ಮಲ್ ಡ್ರೆಸ್ಸಲ್ಲಿ ಕೂತಿದ್ದಾರೆ. ಹೇಗಿದೆ ಗುಂಡು ಟೇಸ್ಟು?
ಚೆನ್ನಾಗಿದೆ, ಯಮ್ಮಿ ಯಮ್ಮಿ, ಸೂಪರ್.
ಸ್ಟ್ರೀಟ್ ಸ್ಟೈಲಲ್ಲಿ ಇದೆಯಾ? ಆ ಥರ ಇದೆಯಾ?
ವಾ ವಾ ವಾ, ಚೆನ್ನಾಗಿದೆ, ನೈಸ್, ಚೆನ್ನಾಗಿ ಮಾಡಿದ್ಯಾ. ಟೆನ್ಗೆ ಟೆನ್ನೇ ಕೊಡ್ತೀನಿ, ಡೈಲಿ ಮಾಡ್ತಾ ಇರಿ.
ಹೇಗಿದೆ ಅಕ್ಕು? ನಮ್ಮ ಧನ್ವಿತಾ ಶರ್ಟ್ ಹಾಕ್ಕೊಂಡಿಲ್ಲ, ಟಾಪ್ ಹಾಕ್ಕೊಂಡಿಲ್ಲ, ಬಾಟಮಲ್ಲಿದ್ದಾಳೆ. ಸೆಕೆ ಅಂತ ಹೇಳಿ ಅವಳು ಟಾಪ್ಲೆಸ್ ಆಗಿರ್ತಾಳೆ ಯಾವಾಗಲೂ. ಹೇಗಿತ್ತು ಧನು?
Thank you for watching. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ವ್ಲಾಗ್ನೊಂದಿಗೆ.